ಹಾಯ್ ಹಲೋ ವೀಕ್ಷಕರೇ, ನಮಸ್ತೆ. ಇವತ್ತು ನಾನು ಮಿರ್ಜಾನ್ ಕೋಟೆಯಲ್ಲಿದ್ದೀನಿ. ಅಂದರೆ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಮಿರ್ಜಾ ಎಂಬ ಮಿರ್ಜನ್ ಕೋಟೆ ಇದು. ಮಿರ್ಜನ್ ಎಂಬ ಸ್ಥಳದಲ್ಲೇ ಇರುವಂಥದ್ದು. ಇಲ್ಲಿ ಗೋಕರ್ಣದಿಂದ ಇದು 9 ಕಿಲೋಮೀಟರ್ ದೂರದಲ್ಲಿರುವಂಥದ್ದು ಒಂದು.
ಈ ಕೋಟೆಯನ್ನು ನಿರ್ಮಾಣ ಮಾಡಿದಂಥ ರಾಣಿ ಕರಿಮೆಣಸು ಪೆಪ್ಪರ್ ರಾಣಿ ಎಂದೇ ಪ್ರಖ್ಯಾತಿಯಾಗಿರುವ ಗೇರುಸೊಪ್ಪ ರಾಣಿ ಚೆನ್ನಭೈರಾದೇವಿ ಕೋಟೆಯನ್ನು, ಈ ಕೋಟೆಯನ್ನು 1608ರಿಂದ 1640ರ ನಡುವೆ ಕಟ್ಟಿದಳೆಂದು ನಂಬಲಾಗಿದೆ. ಆಕೆಯ ಆ ಕಾಲಘಟ್ಟದಲ್ಲಿ ಈ ಕರಿಮೆಣಸು ಆ ಸ್ಥಳದಲ್ಲಿ ಹೆಚ್ಚಾಗಿ ಬೆಳೀತಾ ಇದ್ರು ಅಂತ ಕಾಣುತ್ತದೆ. ಹಾಗಾಗಿ ಆಕೆಗೆ ಕರಿಮೆಣಸು ರಾಣಿ ಅಥವಾ ಪೆಪ್ಪರ್ ರಾಣಿ ಅಂತಲೇ ಹೆಸರು ಬಂದಿದೆ ಅಂತ ಇನ್ನೊಂದು ವಿಷಯವನ್ನು ನಾವಿಲ್ಲಿ ವ್ಯಕ್ತಪಡಿಸ್ಬೋದು.
ಮಿರ್ಜಾನ್ ಕೋಟೆಯು ಉತ್ತರ ಕನ್ನಡ ಜಿಲ್ಲೆಯ ಉತ್ತಮ ಸ್ಥಿತಿಯಲ್ಲಿರುವ ಕೆಲವು ಕೋಟೆಗಳಲ್ಲಿ ಒಂದು. ಈ ಕೋಟೆಯು ಸುಮಾರು 11.5 ಎಕರೆಗಳಷ್ಟು ವಿಸ್ತಾರವಾಗಿದೆ ಮತ್ತು ಇದನ್ನು ನಿರ್ಮಿಸಲು ಸ್ಥಳೀಯವಾಗಿ ದೊರೆಯುವ ಕೆಂಪು ಕಲ್ಲು ಕೋಟೆ ಅಂತ ಕರೀತಾರೆ ಇದನ್ನು. ಕೆಂಪು ಕೋಟೆಯಿಂದಲೇ ನಿರ್ಮಾಣ ಮಾಡಿರುವಂಥ ಒಂದು ಕೋಟೆ ಇದು. ಇದು 4 ಭುಜಗಳನ್ನು ಹೊಂದಿದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಅಷ್ಟೇ ಅಲ್ಲದೆ ಇನ್ನೊಂದು ಏನಂದರೆ ಇಲ್ಲಿ ವಿಶೇಷತೆ ಏನಂತ ಹೇಳಿದರೆ, ಇಲ್ಲಿ ನೋಡಿ ಒಂದು ಸುರಂಗ ಮಾರ್ಗ ಇದೆ. ಈ ಸುರಂಗ ಮಾರ್ಗದ ಮೂಲಕ ಎಲ್ಲ ರೀತಿಯ ಸರಕು ಸಾಮಗ್ರಿಗಳನ್ನು ಇಲ್ಲಿ ಸ್ಟಾಕ್ ಮಾಡಿ ಇಡ್ತಿದ್ರಂತೆ. ಇಲ್ಲಿ ಸ್ಟಾಕ್ ಮಾಡಿರುವ ವಸ್ತುಗಳನ್ನು ಏನು ಮಾಡ್ತಿದ್ರು ಅಂದರೆ ಮುಂದೆ ಬೇರೆ ಬೇರೆ ಆದಂಥ ಒಂದು ರಾಜ್ಯಕ್ಕೆ ಅಥವಾ ಕಂಟ್ರಿಗಳಿಗೆ ಸಮುದ್ರದ ಮೂಲಕ ಇಲ್ಲಿಂದ ಕಳಿಸ್ಕೊಡ್ತಿದ್ರಂತೆ. ಎಲ್ಲ ಸರಕುಗಳು ಬಂದು ಇಲ್ಲೇ ಇರ್ತಿತ್ತಂತೆ. ಅದೊಂದು ಇಲ್ಲಿ ವಿಶೇಷತೆಯಾಗಿರುತ್ತದೆ. ಅಷ್ಟೇ ಅಲ್ಲದೆ ಇದು ಕೆಂಪು ಕಲ್ಲಿನಲ್ಲಿ ಮಾಡಿರುವಂಥದ್ದು ಅಂತ ಹೇಳ್ತಾರೆ. ಈ ಕೋಟೆಯು 4 ಮುಖ್ಯ ದ್ವಾರಗಳನ್ನು ಹೊಂದಿದ್ದು ಪ್ರತಿಯೊಂದು ದ್ವಾರದಲ್ಲಿಯೂ ಅಗಲವಾದ ಮೆಟ್ಟಿಲುಗಳು, ಕೋಟೆಯ ಒಳಗಡೆ ಒಂದು ಮುಖ್ಯ ದ್ವಾರ, ಒಂದು ಗುಪ್ತವಾದ ದ್ವಾರ, 9 ಬಾವಿ, ಹಾಳು ಬಿದ್ದ ದೊಡ್ಡ ದರ್ಬಾರ್ ಹಾಲು ಮತ್ತು ಬಹಳ ವಿಸ್ತಾರವಾದ ಮಾರುಕಟ್ಟೆ ಜಾಗವಿದೆ. ಈ ಕೋಟೆಯ ಸುತ್ತಲೂ 12 ಭುಜಗಳಿವೆ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಒಂದು ನೀವು ನೋಡ್ಬೋದು ಸ್ನೇಹಿತರೆ, ಈ ಕೋಟೆ ಯಾವ ರೀತಿ ಇದೆ ಅಂತ ಹೇಳಿ ನೋಡಿ. ಒಂದು ವಿಸ್ತಾರವಾದಂಥ ಅಗಲವಾದಂಥ ಒಂದು ವಿಸ್ತಾರವನ್ನು ಹೊಂದಿರುವಂಥ ಒಂದು ಕೋಟೆ. ಮತ್ತೊಂದು ಸಲ ನಾನಿಲ್ಲಿ ಈ ಸರಕು ಸಾಮಗ್ರಿಗಳನ್ನು ಇಡುತ್ತಿರುವಂಥ ಒಂದು ಸ್ಥಳವನ್ನು ಸುರಂಗ ಮಾರ್ಗ ಅಂತ ಹೇಳ್ತಾ ಇದ್ದಾರೆ ಇದನ್ನು. ನೋಡಿದ್ರಲ್ಲ, ಎಷ್ಟು ಒಂದು ಸುಂದರವಾದಂಥ ಒಂದು ಕೆಂಪು ಕಲ್ಲಿನ ಕೋಟೆ ಮತ್ತು ಇತಿಹಾಸವನ್ನು ಸಾರುವಂಥ ಒಂದು ಅದ್ಭುತವಾದಂಥ ವಿಸ್ತಾರವಾದಂಥ ಒಂದು ಸ್ಥಳ. ನಮಸ್ತೆ ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಮತ್ತೊಂದು ಸ್ಥಳವನ್ನು ನಾನು ನಿಮಗೆ ಹೀಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. Thank you, bye bye.